ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆದಿತ್ಯ ಅಂತ ಅಂದ್ಬಿಟ್ಟು ನಾನು NAKSHA ಬಿಲ್ಡರ್ಸಲ್ಲಿ ಒಬ್ಬ ಪಾರ್ಟ್ನರ್ ಆಗಿದ್ದೀನಿ. ನಮ್ಮ ಸಂಸ್ಥೆ ಶುರುವಾಗಿದ್ದು 2015ರಲ್ಲಿ. ಇವಾಗ ಆಲ್ಮೋಸ್ಟ್ 10 ಇಯರ್ಸ್ ಆಗ್ತಾ ಬರ್ತಾ ಇದೆ. ಈ 10 ಇಯರ್ಸಲ್ಲಿ ಮೈ ಬಿಲ್ಡ್ ಪ್ರತಿ ವರ್ಷ ನಾವು ಪಾರ್ಟಿಸಿಪೇಟ್ ಮಾಡ್ತೀವಿ. ಇಡೀ ಮೈ ಬಿಲ್ಡಲ್ಲಿ ಇದೇ 26 ವರ್ಷದ ಇತಿಹಾಸದಲ್ಲಿ ನಮ್ಮದೇ ಅತಿ ದೊಡ್ಡ ಸ್ಟಾಲ್ ಇದೆ. ನಾವು ಕನ್ಸ್ಟ್ರಕ್ಷನ್ ಮಾಡ್ಕೊಡ್ತೀವಿ, ನಿಮ್ಮ ಹತ್ರ ಸೈಟ್ ಇದ್ರೆ ಮನೆ ಕಟ್ಕೊಡ್ತೀವಿ. ಒನ್ಸ್ ಇನ್ ಅ ಲೈಫ್ ಟೈಮ್ ಅಂದರೆ ನಿಮ್ಮ ಜೀವಮಾನದಲ್ಲಿ ಇನ್ನೊಂದು ಆಫರೇ ಸಿಗಲ್ಲ ಅಂತ ಆಫರ್ ಕೊಡ್ತಾ ಇದ್ದೀವಿ. 2 ಲಕ್ಷ ಒಂದು ಚದರಕ್ಕೆ ಎಲ್ಲ ಸೇರಿಸಿ, ಇಂಟೀರಿಯರ್ಸು, ಕನ್ಸ್ಟ್ರಕ್ಷನ್ನು, ಸೋಲಾರು ಸೇರಿಸಿ ನಿಮಗೆ 2 ಲಕ್ಷ ಒಂದು ಚದರಕ್ಕೆ ಚಾರ್ಜ್ ಮಾಡ್ತಾ ಇದ್ದೀವಿ, GST ಸೇರಿ. ಓಕೆ, ಒಂದು ಆರ್ಕಿಟೆಕ್ಚರಲ್ ಮನೆ ಕೂಡ ಕಟ್ಕೊಡ್ತೀವಿ. ಕೆಂಪಿಟ್ಗೆಲ್ ಬರುತ್ತೆ, ಅಲ್ಟ್ರಾಟೆಕ್ ಸಿಮೆಂಟ್ ಯೂಸ್ ಮಾಡ್ತೀವಿ, SK steel use ಮಾಡ್ತೀವಿ. ಮೈ ಬಿಲ್ಡಲ್ಲಿ ಆವಾಗಲೇ ನಮ್ಮ ಇರೋ 100 ಮನೆ ಜಾಗ, 100 ಮನೆಗೆ ಮಾತ್ರ ಇದು ಆಫರ್ ಇರೋದು. 100 ಮನೇಲಿ ಆವಾಗಲೇ 25 ಮನೆ ಮುಗ್ದೋಗ್ಬಿಟ್ಟಿದೆ. ಇನ್ನು ಉಳಿದಿರೋ ಅಷ್ಟು ಇವತ್ತು, ನಾಳೆ, ನಾಳಿದ್ದು, ಅಂದರೆ ಸೋಮವಾರದ ಒಳಗೆ ಮುಗಿಸ್ಬಿಡ್ತೀವಿ ಆಫರು. ಸೋಮವಾರ ಕಳೆದ ನಂತರ ಈ ಆಫರ್ ಬರಲ್ಲ. ಸೊ ಎಲ್ಲರಿಗೂ ಕೇಳೋದೇನು ಅಂತಂದರೆ, ನಿಮ್ಮ ಕನಸಿನ ಮನೆ ಕಟ್ಟಬೇಕು ಅಂತಂದರೆ ನಕ್ಷಾನೇ ಚೂಸ್ ಮಾಡಿ. ಯಾಕೆಂದರೆ we make it a NAKSHA home, not just a home. So 100 ಮನೆ ಆದಮೇಲೆ 101 ಮನೆ ಬರುತ್ತೆ, <laughs> ಆಯಿತಾ? ಸೊ ಅದಕ್ಕೆ ಬೇರೆ ಆಫರ್ ಕೊಡ್ತೀವಿ. ಸಂಕ್ರಾಂತಿಗೆ ಅಂತಲೇ ಬೇರೆ ಆಫರ್ ಬರುತ್ತೆ ಸರ್. ಸೊ ಇದು ಈ ಮೈ ಬಿಲ್ಡ್ಗೆ ಅಂತ, ಈ 5 ದಿವಸಕ್ಕೆ ಅಂತಲೇ ಆಫರ್ ಕೊಟ್ಟಿರೋದು ಸರ್. ತುಂಬ ಚೆನ್ನಾಗಿದೆ ಸರ್. ಆವಾಗಲೇ 25 ಮನೆ ಇಲ್ಲೇ ಸೈನ್ ಆಗಿದೆ. ಇನ್ನೂ ಜನ ಬರ್ತಾನೆ ಇದ್ದಾರೆ. ಆಲ್ಮೋಸ್ಟ್ ಇವತ್ತು ನಾಳೆ ತುಂಬ ಜನ ಆವಾಗಲೇ ಫೋನ್ ಮಾಡಿ ಬ್ಲಾಕ್ ಮಾಡ್ಕೊಂಡಿದ್ದಾರೆ. ಸೊ ಫೋನ್ ಮಾಡಿ ಬ್ಲಾಕ್ ಮಾಡಿದ ನಂತರ ಇವಾಗ ಇನ್ನೂ ಜಾಸ್ತಿ ದಿವಸ ಆಫರ್ ಇಟ್ಟಿರಿ, ನಾಳೆ ಇನ್ನೊಂದು ವಾರ ಎಕ್ಸ್ಟೆಂಡ್ ಮಾಡಿ ಅಂತಲೂ ಕೇಳ್ತಾ ಇದ್ದಾರೆ. ಬಟ್ ನಮಗೆ ಆಫರ್ ಸಿಕ್ಕಿರೋದು 100 ಮನೆಗಳಿಗೆ ಮಾತ್ರ. ಸೊ ದಯವಿಟ್ಟು ಬನ್ನಿ, ನಮ್ಮ ಸ್ಟಾಲನ್ನು ವಿಸಿಟ್ ಮಾಡಿ, ನಮ್ಮ ಬಗ್ಗೆ ತಿಳ್ಕೊಳ್ಳಿ, ಡಿಸಿಷನ್ ತಗೊಂಡು ನಿಮ್ಮ ಕನಸಿನ ಮನೆ ಒಳ್ಳೆ ಪ್ರೈಸ್ಗೆ ತಗೊಳ್ಳಿ ಇವಾಗಲೇ.